ಮೂಳೆಗಳು ಸದೃಢವಾಗಿರಲು ಕ್ಯಾಲ್ಸಿಯಂ ಬೇಕೇ ಬೇಕು. ಕ್ಯಾಲ್ಸಿಯಂನ ಕೊರತೆಯಾದಾಗ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ಹಾಗೆಯೇ ಕ್ಯಾಲ್ಸಿಯಂ ಕೊರತೆಯಾದಾಗ ನಮ್ಮ ದೇಹದಲ್ಲಿ ಆಗುವಂತಹ ಕೆಲವೊಂದು ಚಿಹ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕ್ಯಾಲ್ಸಿಯಂ ಕೊರತೆಯಾದಾಗ ಕಂಡುಬರುವಂಥ ಮುಖ್ಯ ಲಕ್ಷಣಗಳಲ್ಲಿ ಸ್ನಾಯುಗಳ ಸೆಳೆತ ಕೂಡ ಒಂದು. ದೇಹದಲ್ಲಿ ಸರಿಯಾದ ಪ್ರಮಾಣದ ಕ್ಯಾಲ್ಸಿಯಂ ಇಲ್ಲದೇ ಇದ್ದಾಗ ಸ್ನಾಯುಗಳ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ.
ಗೊಂದಲ, ನೆನಪಿನ ಶಕ್ತಿಯ ಸಮಸ್ಯೆಯಂತಹ ಲಕ್ಷಣಗಳು ಕೂಡ ಕ್ಯಾಲ್ಸಿಯಂ ಕೊರತೆಯಿಂದ ಗೋಚರಿಸಬಹುದು. ಕ್ಯಾಲ್ಸಿಯಂ ಮೂಳೆಗಳಿಗೆ ತುಂಬಾನೇ ಅಗತ್ಯ. ಹಾಗೇನಾದರೂ ದೇಹದಲ್ಲಿ ಕ್ಯಾಲ್ಸಿಯಂ ಕೊರತೆ ಇದ್ದರೆ ಮೂಳೆಗಳು ಸುಲಭವಾಗಿ ಮುರಿತಕ್ಕೊಳಗಾಗ್ತವೆ. ಉಗುರುಗಳು ಸರಿಯಾಗಿ ಬೆಳೆಯದೆ ಅರ್ಧಕ್ಕೆ ಕಟ್ಟಾಗ್ತಿದ್ರೆ ಅದು ಕೂಡ ಕ್ಯಾಲ್ಸಿಯಂ ಕೊರತೆಯ ಲಕ್ಷಣ ಆಗಿರುತ್ತೆ. ಕ್ಯಾಲ್ಸಿಯಂ ಕೊರತೆ ಇದ್ದಾಗ ಹೃದಯ ಬಡಿತದ ಮೇಲೂ ಪ್ರಭಾವ ಬೀರುತ್ತೆ. ಇದು ಸಾಮಾನ್ಯ ಹೃದಯ ಬಡಿತಕ್ಕೆ ಅಡ್ಡಿ ತರುತ್ತೆ. ದೇಹಕ್ಕೆ ಉತ್ತಮ ಪ್ರಮಾಣದ ಕ್ಯಾಲ್ಸಿಯಂ ಸಿಗದೇ ಇರೋದ್ರಿಂದ ಚರ್ಮದ ಆರೋಗ್ಯ ಕೂಡ ಹಾಳಾಗತ್ತೆ. ಚರ್ಮದ ಶುಷ್ಕತೆ ಕೂಡ ಕ್ಯಾಲ್ಸಿಯಂ ಕೊರತೆಯ ಸೂಚನೆಗಳು ಆಗಿರುತ್ತೆ. ಸಾಕಷ್ಟು ಆಹಾರಗಳಿಂದ ನಾವು ಕ್ಯಾಲ್ಸಿಯಮನ್ನು ಪಡಿಬೋದು. ಉದಾಹರಣೆಗೆ ಹಾಲು, ಬಾದಾಮಿ, ಮೀನುಗಳು, ಹೀಗೆ ವಿವಿಧ ಆಹಾರಗಳು ದೇಹಕ್ಕೆ ಅಗತ್ಯವಾದ ಕ್ಯಾಲ್ಸಿಯಮನ್ನು ಒದಗಿಸ್ತವೆ. ಕ್ಯಾಲ್ಸಿಯಂ ಯುಕ್ತ ಆಹಾರವನ್ನು ಡಯಟ್ನಲ್ಲಿ ಸೇರಿಸೋದು ಅತ್ಯಗತ್ಯ. ಕ್ಯಾಲ್ಸಿಯಂ ಕೊರತೆ ಇತರ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಕಾರಣ ಆಗ್ಬೋದು. ಹಾಗಾಗಿ ಆರೋಗ್ಯದಲ್ಲಿ ವ್ಯತ್ಯಾಸವಾದ ತಕ್ಷಣ ನಿಮ್ಮ ಕುಟುಂಬ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಮಾರ್ಗದರ್ಶನವನ್ನು ಪಡೆಯೋದು ಅಗತ್ಯ.